Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ 7 ಗಂಟೆ ಆಗಿದೆ. ಬಾಗಿಲಿಗೆಲ್ಲ ಕಸ ಹೊಡೆದು ನೀರು ಹಾಕಿ ಎಲ್ಲ ಆಯಿತು. ಒಳಗೆಲ್ಲ ಕಸ ಹೊಡೆದು ಎಲ್ಲ ಆಯಿತು. ಚಾಕಿಟ್ಟಿದ್ದೀನಿ, ಚಹಾ ಕುದೀತಾ ಇದೆ ನೋಡಿ. ಈಗ ಚಹಾ ಕುಡಿದು ಸ್ಟಿಚ್ ಮಾಡೋದಕ್ಕೆ ಕೂಡಬೇಕು. ಇವತ್ತು ವಾಕಿಂಗಿಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಈಗ ನೋಡಿ ಫಾಲಿಗೆ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ. ಪಿಕೋ ಎಲ್ಲ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹೆಮ್ಮಿಂಗ್ ಮಾಡ್ತಾಯಿದ್ದೀನಿ ನೋಡಿ. ಹೆಮ್ಮಿಂಗ್ ಎಲ್ಲ ನಿಮಗೆ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ನೋಡ್ಕೊಳ್ಳಿ. ಬಿಗ್ನೇರ್ಸ್ ಆದರೆ ನಿಮಗೂ ಹೆಲ್ಪ್ ಆಗುತ್ತೆ ಯಾವ ಥರ ಹೆಮ್ಮಿಂಗ್ ಹಾಕಬೇಕು ಅಂತ. ತುಂಬ ಈಸಿಯಾಗಿದೆ ಫಾಲ್ ಹೆಮ್ಮಿಂಗ್ ಮಾಡೋದು. ಮಷೀನಲ್ಲಿ ಈ ಥರ ಇಟ್ಕೊಂಡು ನೀವು ಹಾಕಿದರೆ ಆಯಿತು, ಸುಲಭವಾಗಿ ನೀವು ಸ್ಟಿಚ್ ಹಾಕ್ಕೋಬಹುದು. ಕೆಳಗೆಲ್ಲ ನಾನು ಪಿಕೋ ಮಾಡಿರ್ತೀನಿ ಫಾಲ್ ಹಚ್ಕೊಂಡು. ತುಂಬ ಚೆನ್ನಾಗಿ ಕಾಣುತ್ತೆ ಪಿಕೋ ಮಾಡೋದ್ರಿಂದ, ನೀಟಾಗಿ ಕಾಣುತ್ತೆ. ಈ ಥರ ನೋಡಿ ಹೊಲಿಗೆ ಹಾಕ್ಕೊಂಡು ಒಂದು ಗಂಟು ಹೊಲಿಗೆ ಹಾಕ್ಕೋಬೇಕು. ನಾಲ್ಕು ನಾಲ್ಕು ಈ ಥರ ಸ್ಟಿಚ್ ಹಾಕ್ಕೊಂಡು ನಡಕ್ಕೆ ಒಂದೊಂದು ಗಂಟು ಹೊಲಿಗೆ ಹಾಕಬೇಕು. ಅಂದರೆ ಉಚ್ಕೊಂಡು ಹೋಗೋಲ್ಲ, ಹೊಲಿಗೆ ಗಟ್ಟಿಯಾಗಿರುತ್ತೆ. ಎಲ್ಲ ಪೂರ್ತಿಯಾಗಿ ಗಂಟು ಹೊಲಿಗೆ ಹಾಕ್ಕೊಂಡ್ರು ಬರುತ್ತೆ, ಆದರೆ ತುಂಬ ಟೈಮ್ ಆಗುತ್ತೆ ಅಂಥೇಳಿ ನಾನು ನಾಲ್ಕು ನಾಲ್ಕು ಸ್ಟಿಚ್ಚಿಗೆ ಒಂದೊಂದು ಗಂಟು ಹಾಕ್ಕೋತೀನಿ. ಒಂದು ದಿನಕ್ಕೆ ಏನಿಲ್ಲ ಅಂದರೂ ಒಂದು 10 ಫಾಲ್ ಆದರೂ ನೀವು ಸ್ಟಿಚ್ ಮಾಡ್ಬೋದು ಆರಾಮಾಗಿ. ನೀವು ಮನೆಯಲ್ಲಿ ಖಾಲಿ ಇದ್ದರೆ, ಏನು ಕೆಲಸ ಇಲ್ಲ ಅಂದರೆ ಈ ಥರ ನೀವು ಫಾಲ್ ಹಚ್ಚೋದು ಕೆಲಸ ಮಾಡ್ಬೋದು. ಒಂದು ಬೋರ್ಡ್ ಹಾಕಿದರೆ ಬಂದೇ ಬರ್ತಾರೆ ಜನ. ನೀವು ಫಾಲ್ ಹಚ್ಚೋ ಕೆಲಸ ಆರಾಮಾಗಿ ಮಾಡ್ಬೋದು. ಮತ್ತು ಯಾರೋ ನಿಮ್ಮ ಹತ್ರ ಟೇಲರ್ ಇದ್ದರೆ ಅವರ ಬ್ಲೌಸ್ ಹುಕ್ಸ್ ಹಚ್ಚೋದು, ಆಮೇಲೆ ಹೆಮ್ಮಿಂಗ್ ಮಾಡೋದು, ಈ ಥರ ಕೆಲಸನೂ ನೀವು ಆರಾಮಾಗಿ ಮಾಡ್ಬೋದು.
ಆಮೇಲೆ ಸಣ್ಣ ಪುಟ್ಟ ಮತ್ತು ಬೇರೆ ಬೇರೆ ತುಂಬ ಕೆಲಸಗಳಿವೆ, ಆ ಥರ ಎಲ್ಲ ಮಾಡ್ಬೋದು. ಮನೆಯಲ್ಲಿ ನೀವು ಚಟ್ನಿ ಪುಡಿಗಳನ್ನು ಮಾಡಿ ಸೇಲ್ ಮಾಡ್ಬೋದು. ಆಮೇಲೆ ತುಂಬ ಕೆಲಸಗಳಿದೆ ಮಾಡಬೇಕಂದ್ರೆ, ಮಾಡೋ ಮನಸ್ಸು ಮಾಡಬೇಕು ಅಷ್ಟೇ. ನೀವು ಮಾಡೋ ಮನಸ್ಸು ಮಾಡಿ ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ ಅಂದರೆ ನಿಮ್ಮ ಮನಸ್ಸಿನಲ್ಲಿ ನೀವು ಮಾಡಿಕೊಂಡ್ರೆ ಬೇಕಾದ ಮಾಡ್ಬೋದು. ತುಂಬ ಕೆಲಸಗಳಿವೆ, ಅದ್ರ ಬಗ್ಗೆ ನಾನು ಇನ್ನೊಂದು ದಿನ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ. ಈಗ ನೋಡಿ, ಫಾಲ್ ಎಲ್ಲ ಸ್ಟಿಚ್ ಆಗ್ತಾ ಬಂತು. ಈ ಥರ ಗಂಟು ಹೊಲಿಗೆ ಹಾಕ್ಕೊಳ್ಳಿ, ಅಂದರೆ ನಿಮಗೆ ಫಾಲ್ ಏನೂ ಆಗೋದಿಲ್ಲ, ಉಚ್ಕೊಂಡು ಹೋಗೋಲ್ಲ, ಏನಿಲ್ಲ, ಗಟ್ಟಿಯಾಗಿರುತ್ತೆ, ತುಂಬ ಗಟ್ಟಿಯಾಗಿರುತ್ತೆ. ಈ ಥರ ಗಂಟು ಹೊಲಿಗೆ ಹಾಕೋದ್ರಿಂದ ತುಂಬ ಗಟ್ಟಿಯಾಗಿರುತ್ತೆ, ಕಸ್ಟಮರ್ ಕಂಪ್ಲೇಂಟು ಬರಲ್ಲ. ನೋಡಿ, ಈ ಥರ ಹಾಕ್ಕೊಳ್ಳಿ. ಈಗ ನೋಡಿ, ಫಾಲ್ ಎಲ್ಲ ಸ್ಟಿಚ್ ಆಯಿತು. ಈಗ ಒಂದು 6 ಫಾಲ್ ಏನೋ ಇತ್ತು, ಅರ್ಜೆಂಟಿಗೆ 6 ಫಾಲ್ ಇತ್ತು, ಅದೆಲ್ಲ ನಾನು ಸ್ಟಿಚ್ ಮಾಡಿದ್ದೀನಿ. ಈಗ ನೋಡಿ ಎಷ್ಟು ನೀಟಾಗಿ ಬಂದಿದೆ ನೋಡಿ, ಒಂದು ಎಲ್ಲೂ ಒಂದು ನೀರಿಗೇನು ಬರಲ್ಲ, ಆ ಥರ ಅಷ್ಟು ನೀಟಾಗಿ ಬಂದಿದೆ. ಈಗ ನೋಡಿ, ಇದೆಲ್ಲ ಆಯಿತು ಫಾಲ್. ಈಗ ಎಲ್ಲ ಮಡಚಿಟ್ಟಿದ್ದೀನಿ ನಾನು, ಒಂದು 6 ಫಾಲ್ ಇದೆ, ಎಲ್ಲ ಮಾಡಿ ಆಯಿತು. ಬೆಳಗ್ಗೆಯಿಂದ ಕೂತು ಇಷ್ಟೆಲ್ಲ ಮಾಡಿದ್ದೀನಿ ನೋಡಿ. ಈಗ ಸ್ನಾನ ಮಾಡಿ ಪೂಜೆ ಎಲ್ಲ ಆಯಿತು. ಸ್ವಲ್ಪ ಅಡುಗೆ ಮಾಡೋದಿತ್ತು, ಅದು ಮಾಡಿದ್ದೀನಿ. ಈಗ ಸ್ವಲ್ಪ ಪಾತ್ರೆಗಳಿದೆ, ಪಾತ್ರೆ ಎಲ್ಲ ತಿಕ್ಕೊಂಡು ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಮಾಡಬೇಕು. ಎಷ್ಟೇ ಬೇಗ ಬೇಗ ಕೆಲಸ ಮಾಡ್ತೀವಿ ಅಂದ್ರೆ ಕೆಲಸ ಮುಗಿಯೋದೇ ಇಲ್ಲ, ಕೆಲಸ ಇದ್ದೇ ಇರುತ್ತೆ. ನಿಮಗೆ ಯಾರಿಗಾದರೂ ಟೇಲರಿಂಗ್ ಕಲಿಯೋ ಇಂಟ್ರೆಸ್ಟ್ ಇದ್ದರೆ ನನಗೆ ಕಮೆಂಟ್ ಹಾಕಿ. ನಿಮಗೆ ಯಾವ ಥರ ಸ್ಟಿಚ್ಚಿಂಗ್ ವಿಡಿಯೋ ಹಾಕಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮಗೆ ಸುಲಭವಾಗುವಂಥ ವಿಡಿಯೋಗಳನ್ನು ನಾನು ಹಾಕ್ತೀನಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೀವು ಬೇರೆ ಏನಾದರೂ ಕೆಲಸ ಮಾಡ್ತೀವಿ ಅಂದರೆ ಅದರ ಬಗ್ಗೆಯೂ ಹೇಳಿ. ನಿಮಗೆ ಯಾವ್ಯಾವ ಥರ ಕೆಲಸ ಮಾಡಬೇಕು ಅಂತ ನಾನು ಹೇಳ್ತೀನಿ. ಮಾಡಬೇಕಂದವರಿಗೆ ಬೇರೆ ಬೇರೆ ತುಂಬ ಕೆಲಸಗಳಿವೆ, ನೀವು ಮಾಡ್ಬೋದು ಆರಾಮಾಗಿ. ಮನೆ ಕೆಲಸ ಮಾಡಿಕೊಂಡು ಫ್ರೀ ಮಾಡಿಕೊಂಡು ನೀವು ಮಾಡ್ಬೋದು. ಮಕ್ಕಳೆಲ್ಲ ಸ್ಕೂಲ್ ಹೋದ್ಮೇಲೆ ಫ್ರೀ ಆಗಿರ್ತಿಲ್ಲಲ್ಲ, ಆವಾಗ ಮಾಡ್ಬೋದು.
ಫ್ರೀ ಮಾಡಿಕೊಂಡು ನೀವು ಯಾವುದೇ ಕೆಲಸ ಮಾಡ್ಬೋದು ಆರಾಮಾಗಿ. ಈಗ ನೋಡಿ, ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. 2 ದಿನ ಆಯಿತು ನನಗೆ ವಾಕಿಂಗಿಗೆ ಹೋಗಲಿಕ್ಕೂ ಆಗಲಿಲ್ಲ, ಹೊಲಿಯೋದಿದ್ದು ಇದ್ದಿದ್ದಕ್ಕೆ. ಈಗ ನೋಡಬೇಕು, ನಾಳೆಯಿಂದ ವಾಕಿಂಗ್ಗೆ ಹೋಗಬೇಕು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಾ, ದಯವಿಟ್ಟೊಂದು ಲೈಕ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡೋದ್ರಿಂದ ನಮ್ಮ ಚಾನಲ್ ಬೆಳೆಯುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಮತ್ತು ಈಗೆಲ್ಲ ಕೆಲಸ ಮುಗಿಸ್ಕೊಂಡು ನಾನು ಮತ್ತೆ ಸ್ಟಿಚ್ ಮಾಡೋದಕ್ಕೆ ಕೊಡಬೇಕು. ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಊಟ ಇನ್ನೂ ಆಗಿಲ್ಲ, ಊಟ ಮಾಡಬೇಕು. ನಿಮಗೆ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ? ಅಡುಗೆ ರೆಸಿಪಿ ತೋರಿಸ್ಬೇಕಾ, ಇಲ್ಲ ಟೈಲರಿಂಗ್ ಸ್ಟಿಚಿಂಗ್ ವಿಡಿಯೋ ತೋರಿಸ್ಬೇಕಾ, ಇಲ್ಲ ಕಟಿಂಗ್ ವಿಡಿಯೋ ತೋರಿಸ್ಬೇಕಾ? ಯಾವ ಥರ ವಿಡಿಯೋ ಬೇಕು ಹೇಳಿ, ಕಮೆಂಟ್ ಹಾಕಿ ಹೇಳಿ. ನಾನು ಅದೇ ಥರ ವಿಡಿಯೋ ಮಾಡ್ತೀನಿ. ನೀವು ಟೈಲ್ರಿಂಗಲ್ಲಿ ಬೇಕಾದಷ್ಟು ಕೆಲಸಗಳಿವೆ. ಟೈಲ್ರಿಂಗ್ ಅಂದು ಬ್ಲೌಸ್ ಅಷ್ಟೇ ಅಲ್ಲ, ಬೇರೆ ಬೇರೆ ಥರ ಮಾಡ್ಬೋದು. ಬ್ಯಾಗ್ ಹೊಲಿಬೋದು, ಪರ್ಸ್ ಹೊಲಿಬೋದು, ತುಂಬ ಕೆಲಸಗಳಿವೆ ಅದರಲ್ಲಿ. ಬೇಕಾದ ಕೆಲಸ ಮಾಡ್ಬೋದು. ನಿಮಗೆ ಇಂಟ್ರೆಸ್ಟ್ ಯಾವುದಿದೆಯೋ ಅದು ನೀವು ಮಾಡ್ಬೋದು. ಮತ್ತು ಬಟ್ಟೆ ವ್ಯಾಪಾರ ಮಾಡ್ಬೋದು. ಮಾಡಬೇಕಂತ ತುಂಬ ಕೆಲಸಗಳಿವೆ, ಅದನ್ನೆಲ್ಲ ನೀವು ಮಾಡ್ಬೋದು ಆರಾಮಾಗಿ. ಈಗ ನೋಡಿ, ನಂದು ಪಾತ್ರೆ ಎಲ್ಲ ತೊಳೆದಾಯಿತು. ಈಗ ಸ್ವಲ್ಪ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಎಷ್ಟು ನೀಟಾಗಿಟ್ಟರು ಮತ್ತೆ ಗಲೀಜಾಗಿ ಆಗುತ್ತೆ, ಮತ್ತು ಮಾಡ್ತಾನೆ ಇರಬೇಕು. ಈಗ ಚಳಿಗಾಲ ಎಲ್ಲ ಸ್ವಲ್ಪ ಧೂಳು ಗೀಳು ಬರುತ್ತೆ ಈಗ ಜಾಸ್ತಿ ಮನೆಯಲ್ಲಿ. ಎಷ್ಟು ಒರೆಸಿದ್ರು ಮತ್ತು ಧೂಳು ಬಂದು ಕೂಡುತ್ತೆ. ನಿಮ್ಮ ಮನೇಲಿ ನೀವು ಯಾವ ಥರ ಕೆಲಸ ಮಾಡ್ತೀರಾ ಅದನ್ನೆಲ್ಲ ಶೇರ್ ಮಾಡಿ.
ಸಂಜೆ ಮತ್ತು ಬ್ಲೌಸೆಲ್ಲ ಸ್ಟಿಚ್ ಮಾಡಬೇಕು. ನೀವೆಲ್ಲ ಸಪೋರ್ಟ್ ಮಾಡಿದರೆ ನನಗೆ ಒಳ್ಳೊಳ್ಳೆ ವಿಡಿಯೋ ಹಾಕೋದಕ್ಕೆ ಮನಸ್ಸು ಬರುತ್ತೆ, ತುಂಬ ಖುಷಿಯಾಗುತ್ತೆ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿ ಕಮೆಂಟ್ ಮಾಡಿ. ಈಗ ನೋಡಿ, ಪಾತ್ರೆ ಎಲ್ಲ ನೀಟಾಗಿ ಜೋಡಿಸ್ಕೋತಾ ಇದ್ದೀನಿ. ಸ್ವಲ್ಪ ನೆಗಡಿ ಆದಂಗೆ ಆಗಿದೆ ನನಗೆ. ಈಗ ಚಳಿಗೆ ತಡ್ಕೊಳ್ಳಿಕ್ಕಾಗಲ್ಲ, ಅಷ್ಟು ನೆಗಡಿ ಆಗಿಬಿಟ್ಟಿದೆ. ಈಗ ನೋಡಿ, ಸಂಜೆ ಆಯಿತು. ಈಗ ನೋಡಿ, ಸ್ವಲ್ಪ ಹೆಂಗೆ ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಂಡು ಸ್ವಲ್ಪ ಹೆಮ್ಮಿಂಗ್ ಎಲ್ಲ ಮಾಡೋದಿತ್ತು, ಅದು ಮಾಡ್ತಾ ಕೂತಿದ್ದೀನಿ ನೋಡಿ. ಈಗ ಸಂಜೆ 7 ಗಂಟೆ ಆಗಿದೆ. ವಿಡಿಯೋ ಎಲ್ಲ ಹೇಗೆ ಬರ್ತಾ ಇದೆ ದಯವಿಟ್ಟು ತಿಳಿಸಿ. ನಮಸ್ಕಾರ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ.